ಪ್ರತಿ ವರ್ಷವೂ ಇದೇ ಥರ ಬರ್ತಡೇ ದಿವಸ ಬೆಳಗ್ಗೆಯಿಂದನೇ ವಿಶಸ್ ಬರ್ತದೆ.
ದೇವರು ಅವರಿಗೆ ಆಯುಷ್, ಆರೋಗ್ಯ, ನೆಮ್ಮದಿ, ಶಾಂತಿ ಎಲ್ಲವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಯುವಕರಿಗೆಲ್ಲ ಸೇವೆ ಮಾಡುವಂಥ ಅವಕಾಶ ಕೊಡಲಿ ಅಂತೇಳಿ ಅಪ್ಪ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಜನಪ್ರತಿನಿಧಿ, ಜನ ನಾಯಕರು, ಬಡವರ ಬಂಧು, ಜನರಿಗೋಸ್ಕರ ಬಾಳುವ ಯುವ ನಾಯಕರಂದರೆ ನಮ್ಮ sunil venkatesh ಅವರೇ.
ಅವ್ರದ್ದೆಲ್ಲ ಸೇವೆಗೂ ನಾವು ಯಾವತ್ತೂ ಅವ್ರ ಜೊತೆ ಇದ್ದೀವಿ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಸುಮಾರು ಒಂದು ಹತ್ತು ವರ್ಷದಿಂದ ಪ್ರತಿ ದಿವಸ ಪ್ರತಿ ವರ್ಷವೂ ಇದೇ ಥರ ಬರ್ತಡೇ ದಿವಸ ಬೆಳಗ್ಗೆಯಿಂದನೇ ವಿಶಸ್ ಬರ್ತದೆ. ಈ ಅವ ಎಷ್ಟು ಅವಾಯ್ಡ್ ಮಾಡ್ತೀವಿ ನಾವು ಈ ಥರ ಹಾರ ಇದೆಲ್ಲ ಬೇಡ ಅಂತ ಕೇಳಲ್ಲ, ಅವ್ರು ಖುಷಿಯಿಂದ ಬರ್ತಾರೆ. ಇನ್ನು ಅವ್ರಿಗಿದು ಇದಾಗಬಾರ್ದು ಅಂತ ನಾವು ಓಕೆ ಸ್ವೀಕರಿಸ್ಕೊಂಡು ಕೈ ಅವ್ರಿಗೆ ಬಂದಾಗ ಅವ್ರ ವಿಶಸ್ ತೊಗೊಂಡು ನಾವು ಖುಷಿ ಬೀಳ್ತೀವಿ ಸರ್.
ರಾಜಕೀಯದ ಮುಂದಿನ ಇದರಲ್ಲಿ ಯಾವ ಥರ ಸರ್?
ಇನ್ನೂ ಇಲ್ಲ ಸರ್, ಆ ಥರ ಏನು ಯೋಚನೆ ಮಾಡಿಲ್ಲ. ಕಾಲ ಕೂಡಿ ಬಂದಂಗೆ ಅವತ್ತಿನ ಪರಿಸ್ಥಿತಿ ನೋಡಿಕೊಂಡು ಅವತ್ತಿನ ಅವತ್ತಿನ ದಿನ ನಿರ್ಧಾರ ಮಾಡೋದು ಸರ್. ಅದು ಬ್ರ್ಯಾಂಡ್ ಬೆಂಗಳೂರು ಎರಡು ವರ್ಷದಿಂದ ಏನೂ ಒಂದು ಕೆಲಸ ಕಾಮಗಾರಿಗಳು ಎಲ್ಲೂ ಆಗಿಲ್ಲ. ಇವತ್ತು ಎಲ್ಲ ಅದೆಲ್ಲ ಮಾಡಿ ಅದನ್ನು ಮುಗಿಸ್ಬಿಟ್ಟಿದ್ರೆ ಇವತ್ತು ಬ್ರ್ಯಾಂಡ್ ಬೆಂಗಳೂರು ಹೋಗಿರೋದು. ಈಗ ಅವತ್ತು ಅದು ಬ್ರ್ಯಾಂಡ್ ಏನಾಗಬೇಕು ಅಂತ ಬೆಂಗಳೂರಿಗೆ ಆಗಿನ ದಿವಸನೇ ಅದಕ್ಕೆಲ್ಲ ಶ ಇದೆಲ್ಲ ಆಗಿತ್ತು, ಪ್ರಾಜೆಕ್ಟ್ಸ್ ಎಲ್ಲ ಮಾಡಿದರು. ಅದರದ್ದು ಅರ್ಧ ಬರ್ಧ ನಿಲ್ಸಿದ್ದಾರೆ. ಅದನ್ನೇ ಕಂಟಿನ್ಯೂ ಮಾಡಿದರೆ ಇಷ್ಟೊತ್ತಿಗೆ ಬ್ರ್ಯಾಂಡ್ ಬೆಂಗಳೂರು ಆಗಿರೋದು. ಆ ಕೆಲಸ ನಿಲ್ಲಿಸಿರೋದ್ರಿಂದ ಮೆಟ್ರೋ ಕಾಮಗಾರಿಗಳು ನಿಧಾನ ಗತಿಯಿಂದ ಸಾಗೋದ್ರಿಂದ ಇವತ್ತು ನಮ್ಗೆ ಈ ಪರಿಸ್ಥಿತಿ. ಈ ಮೆಟ್ರೋ ಕೆಲಸ ಇದೆಲ್ಲ ಮುಗಿಸಿ ಬಂದ್ಬಿಟ್ಟಿದ್ರೆ, ಬಟ್ ಇರೋದನ್ನ ಮೆಟ್ರೋ ಕಾಮಗಾರಿಗಳಿಗೆ ಅದಕ್ಕೆ ಡೆವಲಪ್ಮೆಂಟಿಗೆ ಇವರು ಫಂಡ್ಸ್ನ ಅರೇಂಜ್ಮೆಂಟ್ ಮಾಡಿ ಇಮ್ಮಿಡಿಯೇಟಾಗಿ ಮಾಡಿಸಿ ಕಾಮಗಾರಿಗಳು ಮುಗಿಸಿದ್ರೆ ಬೆಂಗಳೂರು ಎರಡು ವರ್ಷ ಎರಡು ವರ್ಷ ತುಂಬ ದೊಡ್ಡ ಟೈಮೇ. ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಇದೆ ಅಂಥ ಜಾಗದನ್ನ ಕಾನ್ಸಂಟ್ರೇಷನ್ ಮಾಡಿ ಅದನ್ನೇ ಒಂದು ಕೆಲಸ ಕಾಮಗಾರಿಗಳನ್ನ ಕೊಟ್ಟು ಮಾಡಿಸಿದ್ರೆ ಬ್ರ್ಯಾಂಡ್ ಬೆಂಗಳೂರು ಈಸಿಯಾಗಿ ಆಗ್ತಿದೆ. ಏನಂದರೆ ಕೆಲವೊಂದು ಏರಿಯಾ ತಗ್ಗು ಪ್ರದೇಶ ಇರೋ ಜಾಗದಲ್ಲಿ ಅದಕ್ಕೆ ನೀವು ಏನು ಮಾಡ್ಬೋದು ಅಂತ ಮುಂದೆ ಅಂದರೆ ಅಂಡರ್ಗ್ರೌಂಡ್ ಪ್ರೋಸೆಸ್ ಮಾಡಿ ನೀರು ಹೋಗೋ ಥರ ಬೇರೆ ಥರನ ಪ್ರೋಸೆಸ್ ಮಾಡ್ಬೋದಾ, ಆ ಥರ ತಜ್ಞರನ್ನು ಕರೆದು ನೋಡಬೇಕಾಗ್ತಿದೆ. ಈ ಬ್ರ್ಯಾಂಡ್ ಬೆಂಗಳೂರು ಮಾಡ್ಬೇಕಂದ್ರೆ ಎಲ್ಲ ಥರನೂ ಯೋಚನೆ ಮಾಡಬೇಕು. ಬರೀ ನಾನು ರೋಡ್ ಹಾಕ್ತೀನಿ, ಬರೀ ಮೋರಿ ಮಾಡ್ತೀನಿ ಅಂದ್ರಲ್ಲಿ ಆಗಲ್ಲ. ಈ ಟೆಕ್ನಾಲಜಿ ಬೇಸ್ ಯೂಸ್ ಮಾಡ್ಕೋಬೇಕು. ಬೇರೆ ದೇಶದಲ್ಲಿ ಹೆಂಗಿದೆ, ಯಾಕಂದರೆ ಆಲ್ರೆಡಿ ನಮ್ಗೆ ಡೆವಲಪ್ ಆಗ್ಬಿಟ್ಟಿರೋ ಬೆಂಗಳೂರಿಂದ ನಾವು ಡೆವಲಪ್ಮೆಂಟ್ ಮಾಡೋದು ಬೇಕಾಗಿಲ್ಲ, ಇರೋದನ್ನ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಿಕೊಟ್ರೆ ಸಾಕು. ಸೊ ಈಗ ಎಕ್ಸಾಂಪಲ್ ಹಳೇ ಶ ಏರಿಯಾಗಳಲ್ಲಿ ಎಲ್ಲೂ ಪ್ರಾಬ್ಲಮ್ ಇಲ್ಲ.
ಇವಾಗ ನಿಮಗೆ ಪ್ರಾಬ್ಲಮ್ ಬರ್ತಾರಂಥ ಏರಿಯಾಗಳು ಹೊಸ ಡೆವಲಪ್ಮೆಂಟ್ ಆಗಿರೋಂಥ ಏರಿಯಾಗಳಲ್ಲಿ, ಸೊ ಆ ಆ ಸಾಯಿ ಲೇಔಟ್ ಆಗ್ಬೋದು, ಬೇರೆ ಲೇಔಟ್, ಅಲ್ಲೇನು ಪ್ರಾಬ್ಲಮ್ ಏನಕ್ಕಾಗಿದೆ, ಅಲ್ಲಿ ನೀರು ಬರದೇ ಇರೋ ಥರ. ಈ ಕೋಗಿಲ್ ಕ್ರಾಸಲ್ಲಿ ಅಲ್ಲಿ ಕೆರೆ ಇದೆ, ಕೆರೆಯಿಂದ ಕೆರೆ ತುಂಬ ನೀರು ಆಚೆ ಬರಲೇಬೇಕು. ಅಲ್ಲಿಂದ ನೆಕ್ಸ್ಟ್ ಆಪ್ಷನ್ ಏನು, ಬೇರೆ ಎಲ್ಲಿಗೆ ಹೋಗ್ತೀವಿ ನೀರು, ಅದನ್ನು ನೋಡಬೇಕು. ಆವತ್ತಿನ ದಿವಸ ಬೀಳೋ ಮಳೆಗೆ ಎಷ್ಟು ನೀರು ಅಲ್ಲಿ ಇದಾಗ್ತದೋ ಅದು ಬಿಟ್ಟು ಇನ್ನು ಮಿಕ್ಕಿದ್ದು ಎಲ್ಲಿಗೆ ಇದು ಮಾಡಬೇಕು, ಅದೆಲ್ಲ ಪ್ಲ್ಯಾನ್ ಮಾಡಬೇಕಾಗ್ತದೆ. ಸೊ ನಾವು ಅಲ್ಲಿ ನಾನು ಕಮ್ಮ ಇದು ಏನಪ್ಪ ಮೋರಿ ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ ಅನ್ನೋದು ಆಗಲ್ಲ. ಕೆಪಾಸಿಟಿ ಇವಾಗ ಒಂದು ಟ್ಯಾಂಕಲ್ಲಿ ಸಾವಿರ ಲೀಟ್ರ್ ಇದ್ದರೆ ಸಾವಿರ ಲೀಟ್ರ್ ತುಂಬ, ಸಾವಿರ ಲೀಟ್ರ್ ತುಂಬಿದ್ಮೇಲೆ ಆಚೆ ಬಂದೇ ಬರ್ತೀವಿ. ಆಚೆ ಬಂದಮೇಲೆ ನಾವೇನು ಮಾಡ್ತೀವಿ, ಇನ್ನೊಂದು ಟ್ಯಾಂಕ್ ಹಾಕ್ತೀವಿ. ಆ ಥರ ಇನ್ನೊಂದೇನೋ ಆಪ್ಷನ್ ಏನಿದೆ ಅಂತ ನೋಡಬೇಕಾಗ್ತದೆ. ಅದು ಅದೇ ಇರೋದು ಆಪ್ಷನ್ನು. ಅದು ಬಿಟ್ಟು ನೀವು ಅದನ್ನೇ ನಾನೇನೋ ಮಾಡೋಕ್ಕಾಗ್ತದೆ, ಅದನ್ನೇ ಕ್ಲೀನ್ ಮಾಡಿಸ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, ಅದೆಲ್ಲ ಆಗೋದು ಇದೇ ಪ್ರಾ ಇದಾಗ್ತದೆ.
ಕಾರ್ಯ ಸ್ನೇಹಿತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈಗ ಶುಭಾಶಯ ಕೋರಿ ಸ್ನೇಹಿತರು?
ಸರ್, ಜನಸೇವೆ ಮಾಡಿ, ಇರೋ ನಮ್ಮ ಕೈಲಿ ಎಷ್ಟಾಗ್ತದೆ ಅಷ್ಟು ಮಾಡಿ, ಅಕ್ಕಪಕ್ಕದಲ್ಲಿ ಏನೇನು ಆಗ್ತದೆ ನಮ್ಮ ಕೈಲಿ ಮಾಡಿ, ವಯಸ್ಸಾಗಿರೋರಿಗೆ ಅಕ್ಕಪಕ್ಕದಲ್ಲಿರೋರ್ಗೆ ಏನೋ ಸಹಾಯ ಮಾಡ್ಬೇಕು ನಾವು ಮಾಡಿ. ನಾವು ಅವ್ರಿಗೆ ಅದೇ ಹೇಳೋದು, ನಮ್ಮ ಕೈಯಲ್ಲಿ ಏನಾಗ್ತದೆ ಮಾಡಿ.
sunil venkatesh ಸರ್ ಹುಟ್ಟುಹಬ್ಬದಲ್ಲಿ ನೀವು ಕೂಡ ಪಾಲ್ಗೊಂಡಿದ್ದೀರಾ ಸರ್, ಒಂದು ಶುಭಾಶಯ.
ನಮ್ಮ sunil ಅವರು ಯುವ ಮುಖಂಡರು, ಅವರಿಗೆ ಈ ಹುಟ್ಟುಹಬ್ಬದ ಶುಭಾಶಯನ ಕೋರೋಕ್ಕೆ ನಾವೆಲ್ಲ ಬಂದಿದ್ದೀವಿ. ದೇವರು ಅವರಿಗೆ ಆಯುಷು, ಆರೋಗ್ಯ, ನೆಮ್ಮದಿ, ಶಾಂತಿ ಎಲ್ಲವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಯುವಕರಿಗೆಲ್ಲ ಸೇವೆ ಮಾಡುವಂಥ ಅವಕಾಶ ಕೊಡಲಿ ಅಂತೇಳಿ ಹಬ್ಬ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಕಾರ್ಯಕರ್ತರು ಆಚರಿಸ್ತಾ ಇದ್ದೀವಿ. ಜನಪ್ರತಿನಿಧಿ, ಜನನಾಯಕರು, ಬಡವರ ಬಂಧು, ಜನರಿಗೋಸ್ಕರ ಬಾಳುವ ಯುವ ನಾಯಕರಂದರೆ ನಮ್ಮ sunil venkatesh ಅವರೇ. ಒಳ್ಳೆ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. B J P Chamarajpet ಕ್ಷೇತ್ರದಲ್ಲಿ ನೆಲೆ ನಿಂತಿರುವ ಕಾರಣ ಅಂದರೆ ನಮ್ಮ sunil venkatesh ಒಬ್ಬರೇ ಕಾರಣ. ಯಾಕಂದರೆ ಒಳ್ಳೆ ಕೆಲಸಗಳನ್ನು ಬಡವರಿಗೋಸ್ಕರ ಮಾಡ್ತಾಯಿದ್ದಾರೆ. ನೂರ ಮೂವತ್ತೆರಡನೇ ವಾರ್ಡ್ ಚೆಲುವಾದಪಾಳ್ಯದಲ್ಲಿ ಸ್ಲಮ್ಮಲ್ಲಿ ಎಷ್ಟೋ ಜನರಿಗೆ ನೀರು ಹಿಡಿಯೋಕ್ಕೆ ಮೋಟ್ರ್ ವ್ಯವಸ್ಥೆ ಮಾಡಿದ್ದಾರೆ, ವಿದ್ಯುತ್ ಶಕ್ತಿ ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ದೇವರು ಅವರಿಗೆ ಇನ್ನೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಬೇಕಂತ ನಮ್ಮ ಚಾಮರಾಜಪೇಟೆ ಕ್ಷೇತ್ರ ವತಿಯಿಂದ ಬೇಡಿಕೊಳ್ತಿದ್ದೇವೆ ಸರ್. ಕೊರೋನಾ ಟೈಮಲ್ಲಿ ಸರ್ ಅದು ಒಂದು ತುಂಬ ಮರೆಯಲಾರದ ಅದು ಒಂದು ಇದು. ಅದು ಕೊರೋನಾ ಟೈಮಲ್ಲಿ ಬಡವರಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಈ ಮನೆಗೆ ಏನೇನು ಬೇಕು, ಆಮೇಲೆ ಅವರಿಗೆ ಏನೋ ಆರೋಗ್ಯ ಏನಾದರೆ ಅವರಿಗೆ ಎಲ್ಲ ಎಲ್ಲ ಖರ್ಚುಗಳು ಎಲ್ಲ ಮಾಡಿದ್ದಾರೆ. ಹ್ಯಾಂಡಿಕ್ರಾಫ್ಟಿಗೆ ಗಾಡಿಗಳು ಇಸ್ಕೊಟ್ಟಿದ್ದಾರೆ. ಒಬ್ಬ ನಮ್ಮ ಕಾರ್ಯಕರ್ತರ ಅಪ್ಪು ಅಪ್ಪುಕುಟಿ ಅಂತ ಅವರಿಗೆ ಕಾಲು ಹೋಯ್ತು, ಅವರಿಗೆ ಹೊಸದಾಗಿ ಗಾಡಿ ಇಸ್ಕೊಂಡು ಬಂದು ಕೊಟ್ಟಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಮಣ್ಣಿನ ಮಗ ಅಂದರೆ ನಮ್ಮ sunil venkatesh ಅವರೇ ಸರ್. ನಾನು ಸರ್ ನಾನು ಡೇವಿಡ್ ಅಂತ ಬಿ ಜೆ ಪಿಯಲ್ಲಿ ಇಪ್ಪತ್ತೈದು ವರ್ಷ ಕೆಲಸ ಮಾಡಿದ್ದೀನಿ. ಈಗ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಜಾತ್ಯತೀತ ಜನತಾ ದಳದ ಚಾಮರಾಜಪೇಟೆ ಅಧ್ಯಕ್ಷರನ್ನಾಗಿ ಕಳಿಸೋದು ಬರ್ತಾ.
ಜನಪ್ರಿಯ ನಾಯಕರು ಮತ್ತು ಯುವ ಮುಖಂಡರು, ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ ಕಲ್ಪಿಸ್ಕೊಡ್ಲಿ. ಮತ್ತು ಅವ್ರು ಏನು ಸೇವೆ ಮಾಡಿದ್ದಾರೆ, ಇದು ನಿರಂತರವಾಗಿ ಹಿಂಗೆ ನಡ್ಸ್ಕೊಂಡು ಹೋಗ್ಲಿ ಅಂತ ನಾವೆಲ್ಲರೂ ಸ್ನೇಹಿತರು ಅವ್ರ ಜೊತೆ ಇದ್ದೀವಿ. ಅವ್ರದ್ದೆಲ್ಲ ಸೇವೆಗೂ ನಾವು ಯಾವತ್ತೂ ಅವ್ರ ಜೊತೆ ಇದ್ದೀವಿ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.